ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸಂಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವು ಬೆಳಗ್ಗೆ ಎದ್ದು ಬರೋಷ್ಟರಲ್ಲಿ ಅಣ್ಣ ಅದಕ್ಕೆ ಹೊರಗಡೆ ಹೋಗಿದ್ರು, ನಾನ್ ವೆಜ್ ಎಲ್ಲ ತೊಗೊಂಬರ್ತೀರಿ ಅಂತ ಹೇಳಿ. ಟೊಮೊಟೊ ಬೇರೆ ಸ್ವಲ್ಪ ಖಾಲಿಯಾಗಿತ್ತು. ಹಾಗೆಯೇ ಅದಕ್ಕೆ ಅಣ್ಣ ಹೋಗಿ ಹಾಲು ಎಲ್ಲ ತೊಗೊಬರ್ಬೇಕಾಗಿತ್ತಲ್ಲ, ಹೋಗಿದ್ರು. ಅಂದರೆ ನಾನು ನಿನ್ನೆನೇ ದೋಸೆಗೆ ನೆನೆಸಿಟ್ಟಿದ್ದೆ. ಅಣ್ಣ ಅದಕ್ಕೆ ಬೋಟಿ ತೊಗೊಂಡು ಕೊಡ್ತೀನಿ, ಬೋಟಿ ಗೊಜ್ಜು ಮಾಡಿ ದೋಸೆ ಮಾಡಿರಿ ಅಂತ ಹೇಳಿದರು. ನಾನು ಬರೋ ಅಷ್ಟರಲ್ಲಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಬೆಳ್ಳುಳ್ಳಿ ಬಿಡಿಸೋಣ ಅಂತ ಬಿಡಿಸ್ತಾ ಇದ್ದೆ. ಅಷ್ಟರಲ್ಲಿ ಅಣ್ಣ ಅದಕ್ಕೇನು ಬಂದರು. ಅದಕ್ಕೆ ಹಂಗೆ ಸಬ್ಸಿಗೆ ಸೊಪ್ಪು ಮತ್ತು ಹಸಿ ಬಟಾಣಿ ಎಲ್ಲ ತೊಗೊಬಂದಿದ್ರು. ಅದಕ್ಕೆ ಅದನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದರು. ನಾನು ಅಷ್ಟರಲ್ಲಿ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದೆ. ಅಣ್ಣನ ಟೊಮೊಟೊ ತೊಗೊ ಅಂತ ಹೇಳಿದ್ರಂತೆ. ಅಣ್ಣ ರೇಟ್ ಹೇಳಿಲ್ಲ ಏನಿಲ್ಲ, ಐದು ಕೆ ಜಿ ಟೊಮೊಟೊ ಅಂತ ತೊಗೊಂಬಿಟ್ಟಿದ್ದೆ. ಐದು ಕೆ ಜಿ ಟೊಮೊಟೊ, ಒಂದು ಕಟ್ಟು ಕೊತ್ತಂಬರಿ ಮತ್ತು ಸೌತೆಕಾಯಿಗೆ ಐನೂರೈವತ್ತು ರೂಪಾಯಿ ಹೇಳಿದ್ರಂತೆ. ಕೊಟ್ಬಿಟ್ಟು ಬಂದುಬಿಟ್ಟು ಆಮೇಲೆ ಏನು ಐನೂರೈವತ್ತು ರೂಪಾಯಿ ಇಸ್ಕೊಂಡ್ರು ಐದು ಕೆ ಜಿ ಟೊಮೊಟೊಗೆ ಅಂದ್ರಂತೆ. ಆಮೇಲೆ ಅದಕ್ಕೆ ಹೇಳಿದ್ರಂತೆ, ಟೊಮೊಟೊ ರೇಟ್ ಜಾಸ್ತಿ ಅಲ್ವೇಂದರೆ ನೀವು ಕೇಳಿಬಿಟ್ಟಲ್ವ ತೊಗೋಬೇಕು ಅಂತ. ಆಮೇಲೆ ಇರಲಿ ಬಿಡು ಹೋಗಲಿ ಮನೆಗಾಗುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದರು. ಬೋಟಿ ತೊಗೊಬಂದಿದ್ರು. ಅಂದರೆ ಒಂದೇ ಬೋಟಿ ತೊಗೊಬಂದಿದ್ದಿದ್ದು ಒಂದು ಟೈಮ್ಗೆ ಅಷ್ಟೇ, ಟಿಫನ್ಗೆ. ಮಕ್ಳಿಗೂ ಇಷ್ಟ, ಪ್ರೀತುಗಂತೂ ಈ ಬೋಟಿ ಗೊಜ್ಜು ಅಂದರೆ ತುಂಬಾ ಇಷ್ಟ. ಅದಕ್ಕೆ ತೊಗೊಬಂದಿದ್ರು. ಆಮೇಲೆ ನಾನು ಅಷ್ಟರಲ್ಲಿ ಅದಕ್ಕೆ ಬೋಟಿ ಎಲ್ಲ ಕ್ಲೀನ್ ಮಾಡೋಷ್ಟ್ರಲ್ಲಿ ಅದಕ್ಕೆ ಅಂದರೆ ತುಂಬ ಒಂದು ನಾಲ್ಕೈದು ಸಾರಿ ಬಿಸಿನೀರಲ್ಲಿ ತಣ್ಣೀರಲ್ಲಿ ಒಂದು ನಾಲ್ಕೈದು ಸಾರಿ ಚೆನ್ನಾಗಿ ತೊಳಿತಾರೆ. ತಣ್ಣೀರಲ್ಲಿ ಒಂದು ನಾಲ್ಕು ಸಾರಿ, ಬಿಸಿನೀರಲ್ಲಿ ಒಂದು ನಾಲ್ಕು ಸಾರಿ ತುಂಬ ಚೆನ್ನಾಗಿ ಅದು ಕ್ಲೀನ್ ಮಾಡ್ತಾರೆ. ನಾನು ಅಷ್ಟ್ರಲ್ಲಿ ಮಸಾಲೆಗೆ ಮಟನ್ನು ತೊಗೊಬಂದಿದ್ರು, ಹಾಗೆಯೇ ಮಟನ್ ಸಾಂಬಾರು ಮಧ್ಯಾಹ್ನಕ್ಕೆ ಅಂತ ಹೇಳಿ. ನಾನು ಬೋಟಿ ಗೊಜ್ಜಿಗೆ ಮತ್ತು ಮಟನ್ ಸಾಂಬಾರಿಗೆ ಮಸಾಲೆ ಒಂದೇ ಮಸಾಲೆ ಅಲ್ವಾ, ನಾನು ಮಸಾಲೆಗೆ ರೆಡಿ ಮಾಡಿಕೊಂಡೆ. ಅದಕ್ಕೆ ಅಷ್ಟರಲ್ಲೆಲ್ಲ ಬೋಟಿ ಎಲ್ಲ ಕ್ಲೀನ್ ಮಾಡಿ ಅವರೂ ಫಸ್ಟೇ ನಾನು ಬೋಟಿನ ಫಸ್ಟ್ ಒಂದು ನಾಲ್ಕು ವಿಶಿಲ್ ಬರೋ ತನಕ ಕೂಗಿಸಿ, ಆಮೇಲೆ ಮತ್ತೆ ಬಟಾಣಿ, ಆಲೂಗಡ್ಡೆ, ಒಂದೇ ಆಲೂಗಡ್ಡೆ ಹಾಕೋದು. ಬಟಾಣಿ ಅಂತೂ ಬೋಟಿ ಜೊತೆನೇ ಹಾಕ್ಬಿಟ್ಟು ಒಂದು ವಿಶಿಲ್ ಕೂ ಒಂದು ನಾಲ್ಕು ವಿಶಿಲ್ ಕೂಗಿಸ್ಕೊಳ್ತೀನಿ. ಬ ಆಲೂಗಡ್ಡೆ ಆಮೇಲೆ ಹಾಕ್ತೀನಿ, ತುಂಬ ಬೆಂದರೆ ಚೆನ್ನಾಗಿರಲ್ವಲ್ಲ ಆಲೂಗಡ್ಡೆ. ಅದಕ್ಕೆ ಬರೀ ಹಸಿ ಬಟಾಣಿ ಮತ್ತು ಉಪ್ಪು, ಅರಿಶಿನ ಇದಿಷ್ಟನ್ನು ಹಾಕಿ ಫಸ್ಟ್ ಒಂದು ನಾಲ್ಕೈದು ವಿಶಿಲು ಚೆನ್ನಾಗಿ ಕೂಗಿಸ್ಕೊಳ್ತೀನಿ. ಈ ಥರ ಬೆಳ್ಳಗೆ ತೊಳಿಬೇಕು, ಈ ಥರ ಇರಬೇಕು ಬೋಟಿ. ಅವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಕೆಲವೊಬ್ಬೊಬ್ಬರು ಈ ಹೋಟೆಲ್ಗಳಲ್ಲಿ ಬೇ ಈ ಮ ಫಂಕ್ಷನ್ಗಳಲ್ಲಿ ಅದಂತೂ ಚೆನ್ನಾಗಿರಲ್ಲ, ಅದು ಇಷ್ಟನೇ ಆಗಲ್ಲ ಬೋಟಿ ಗೊಜ್ಜು ತಿನ್ನೋದಕ್ಕೆ. ಒಂಥರ ಗ್ರೀನ್ ಗ್ರೀನ್ ಕಲರ್ ಇರುತ್ತಲ್ಲ, ಅದೆಲ್ಲ ತಿನ್ನೋದಕ್ಕೆ ಇಷ್ಟ ಇರಲ್ಲ. ಅದಕ್ಕೆ ಅಂತೂ ತುಂಬ ಚೆನ್ನಾಗಿ ಬೋಟಿ ಕ್ಲೀನ್ ಮಾಡ್ತಾರೆ. ಅದಕ್ಕೆ ಅಣ್ಣ ಮನೇಲಿ ಅಂದರೆ ಜಾಸ್ತಿ ತೊಗೊಬಂದ್ರೆ ಆಗಲ್ವಲ್ಲ, ಅದಕ್ಕೆ ಒಂದೇ ಬೋಟಿ ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ತೊಗೊಬರೋದು, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಸ್ವಲ್ಪ ಉಪ್ಪು, ಅರಶಿನ, ಹಸಿ ಬಟಾಣಿ ಹಾಕಿ ಒಂದು ನಾಲ್ಕು ವಿಶಿಲ್ ಕೂಗಿಸ್ಕೊಂಡೆ. ಹಾಗೆ ಮಟನ್ ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ ಮಟನ್ಗೂ ಸ್ವಲ್ಪ ಉಪ್ಪು ಹಾಕಿ ಬೇಯೋದಕ್ಕಿಟ್ಟೆ. ಈ ಬೋಟಿ ಎಲ್ಲ ಕ್ಲೀನ್ ಮಾಡಿದ್ರಲ್ಲ, ಅದನ್ನು ಹಾಗೆ ಬಿಸಿನೀರಲ್ಲಿ ನೀಟಾಗಿ ತೊಳೆದು ಎತ್ತಿಟ್ಬಿಟ್ರೆ ಸ್ಮೆಲ್ ಏನೂ ಇರಲ್ಲ ಅಂತ ಹೇಳಿ ಚಾಕು ಮತ್ತು ಕತ್ರಿ ಕುಡ್ಲು ಅವೆಲ್ಲ ನೀಟಾಗಿ ಬಿಸಿನೀರು ಹಾಕಿ ನೀಟಾಗಿ ತೊಳಿತಾಯಿದ್ರು ಅದಕ್ಕೆ. ಅದನ್ನೆಲ್ಲ ಹಾಗೆ ತೊಳೆದಿಟ್ರು ನೀಟಾಗಿ. ಆಮೇಲೆ ನಾನು ಅಷ್ಟರಲ್ಲಿ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಯೆಲ್ಲ ಫಸ್ಟು ಕಾಯಿ ರುಬ್ಕೊಂಡು ಆಮೇಲೆ ಮಸಾಲೆಗೆ ಎಲ್ಲ ರೆಡಿ ಮಾಡಿಕೊಂಡೆ. ಮಸಾಲೆ ಎಲ್ಲ ರುಬ್ಕೊಂಡು ಮಟನ್ಗೂ ಬೇಕು ಮತ್ತು ಬೋಟಿ ಗೊಜ್ಜಿಗೂ ಎರಡು ಒಂದೇ ಒಟ್ಟಿಗೆ ಮಸಾಲೆ ಅಲ್ವಾ. ನಾನು ಫಸ್ಟೇ ಇದು ಡೀಟೇಲ್ ವೀಡಿಯೋ ಎಲ್ಲ ಬೋಟಿ ಗೊಜ್ಜುದು ಮಟನ್ ಸಾಂಬಾರ್ದೆಲ್ಲ ಡೀಟೇಲ್ ವೀಡಿಯೋ ಫಸ್ಟೇ ಹಾಕಿದ್ನಲ್ಲ, ಅದಕ್ಕೆ ಇದೇ ನಾನು ಡೀಟೇಲ್ ವೀಡಿಯೋ ತೊಗೊಳಕ್ಕೆ ಹೋಗಿಲ್ಲ. ಮಾ ಫಸ್ಟೇ ಇತ್ತಲ್ಲ ಅಂತ ಹೇಳಿ ಮಾಮೂಲಿ ಹಾಗೇ. ಇನ್ನು ಮಕ್ಕಳು ಎದ್ದು ಬಂದರೆ ಇನ್ನು ಟೈಮ್ ಆಗುತ್ತೆ ಟಿಫನ್ಗೆ, ಇವತ್ತಾದರೂ ಸ್ವಲ್ಪ ಬೇಗ ಮಾಡೋಣ ಅಂತ ಹೇಳಿ ಪ್ರತಿ ಸತಿ ಭಾನುವಾರ ಟೈಮು ಹತ್ತು ಗಂಟೆ ಮೇಲೆ ಆಗೋಗುತ್ತೆ ಟಿಫನ್ ಮಾಡೋದು, ಆದರೆ ಇವತ್ತಾದರೂ ಸ್ವಲ್ಪ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೆ. ಈ ಥರ ಬೇಯಬೇಕು, ಚೆನ್ನಾಗಿ ಬೆಂದಿರಬೇಕು. ಅಂದರೆ ಇದು ಬೋಟಿ ಎಷ್ಟೇ ಬೇಯಿಸಿದ್ರೂ ಹಾಗೆ ಇರುತ್ತೆ, ಬೆಂದಿರೋದು ಜಾಸ್ತಿ ಬೆಂದೈತೆ ಅಂತ ಏನು ಅನಿಸಲ್ಲ. ಈಗ ಸಣ್ಣಕ್ಕೆ ಆಲೂಗಡ್ಡೆ, ಒಂದು ಆಲೂಗಡ್ಡೆ ಸಾಕು, ಸಣ್ಣಕ್ಕೆ ಸಿಪ್ಪೆ ತೆಗೆದು ಸಣ್ಣಕ್ಕೆ ಕಟ್ ಮಾಡಿ ತೊಳೆದು ಹಾಕಿ ಇವಾಗ ಒಂದೆರಡು ವಿಷಿಲ್ ಕೂಗಿಸ್ಕೊಳ್ತೀನಿ. ಇದು ಆಲೂಗಡ್ಡೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಅದು ಸ್ವಲ್ಪ ಬಿಟ್ಕೋಬೇಕು ಆಲೂಗಡ್ಡೆ, ಅವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬೋಟಿ ಗೊಜ್ಜಿಗಂತೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು, ಇದು ಎಳೆ ಸೊಪ್ಪು, ಇದು ಚೆನ್ನಾಗಿತ್ತು. ಸಬ್ಸಿಗೆ ಸೊಪ್ಪನ್ನು ಒಂದು ಅರ್ಧ ಕಟ್ಟಾಗೋಷ್ಟು ಕಟ್ ಮಾಡಿ ಎತ್ತಿಟ್ಕೊಂಡೆ, ಒಗ್ಗರಣೆ ಮೇಲೆ ಮಾಡ್ಕೊಳ್ಳೋಣ ಅಂತ. ಹಾಗೆ ದೋಸೆ ಹಿಟ್ಟನ್ನು ಮಿಕ್ಸ್ ಮಾಡಿ ಇನ್ನೇನು ಮಸಾಲೆ ರೆಡಿ ಆದರೆ ಬೋಟಿ ಎಲ್ಲ ಬೆಂದಿದ್ದಾದರೆ ಇನ್ನು ಒಗ್ಗರಣೆ ಹಾಕೊಳ್ಳೋದಷ್ಟೇ ಅಲ್ವಾ, ಹಾಗೆ ದೋಸೆನೂ ಮಾಡಿಕೊಂಡ್ರೆ ಸರೋಗುತ್ತೆ ಅಂತ ಹೇಳಿ ಬೋಟಿ ಬೋಟಿಗೆ ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ, ಈರುಳ್ಳಿ, ನಾನು ಕರಿಬೇವು ಏನೂ ಹಾಕ್ತಾಯಿಲ್ಲ, ಅಣ್ಣಂಗೆ ಅದು ಇಷ್ಟ ಆಗಲ್ಲ ಕರಿಬೇವು ಹಾಕಿದ್ರೆ, ಕರಿಬೇವು ಹಾಕ್ತಾಯಿಲ್ಲ. ಇವಾಗ ಸಬ್ಸಿಗೆ ಸೊಪ್ಪು ಸಣ್ಣಗೆ ತೊಳೆದು ಕಟ್ ಮಾಡ್ಕೊಂಡಿದ್ರಲ್ಲ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಸೊಪ್ಪಿಂದು ಹಸಿ ವಾಸನೆ ಎಲ್ಲ ಹೋಗಬೇಕು, ನೀಟಾಗೆಲ್ಲ ಹಸಿ ವಾಸನೆ ಹೋಗೋ ತನಕ ಈ ಸಬ್ಸಿಗೆ ಸೊಪ್ಪು ಒಳ್ಳೆ ಘಮ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಮಸಾಲೆ ನಾನು ರುಬ್ಬಿರ್ತೀನಲ್ಲ, ಆ ಮಸಾಲೆನೂ ಸೇರಿಸಿ ಹಸಿ ಮಸಾಲೆ ಎಲ್ಲ ಇದ್ದು ಸ್ವಲ್ಪ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇವಾಗ ಬೋಟಿನೂ ಬೆಂದೈತೆ, ಆಲೂಗಡ್ಡೆ ಹಾಕಿದ್ನಲ್ಲ, ಇವಾಗ ನಾನು ಒಂದು ಮೂರು ನಾಲ್ಕು ಸಾರಿ ತಿರುವು ಕೊಟ್ಟರೆ ಸಾಕು, ಆಲೂಗಡ್ಡೆನೂ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಥರ ಆಗೋಗುತ್ತೆ, ತುಂಬ ಚೆನ್ನಾಗಿರುತ್ತೆ ಬೋಟಿ ಗೊಜ್ಜಿಗಂತೂ. ಈ ಥರ ಆಲೂಗಡ್ಡೆ ಮತ್ತು ಬ ಹಸಿ ಬಟಾಣಿ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಬೋಟಿ ಗೊಜ್ಜಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಣ್ಣಗಂತೂ ತುಂಬ ಇಷ್ಟ, ಪ್ರೀತುಗೂ ಅಷ್ಟೇ, ಮನೆ ಎಲ್ಲರಿಗೂ ಇಷ್ಟ ಬೋಟಿ ಗೊಜ್ಜು. ಆದರೆ ಸ್ವಲ್ಪ ಜಾಸ್ತಿ ಇಷ್ಟಪಡೋದು ಅಂದರೆ ಅಣ್ಣ, ಅಮ್ಮ ಮತ್ತು ಪ್ರೀತು. ಪ್ರೀತುಗೆ ತುಂಬಾ ಇಷ್ಟ. ಮತ್ತು ದೋಸೆನೂ ಮಾಡಿ ಬೋಟಿ ಗೊಜ್ಜು ರೆಡಿ ಆಯಿತು ಟಿಫನ್ಗೆ. ಮಕ್ಳಿಗೆ ಅದೆಲ್ಲ ಕೊಟ್ಟು ಮಧ್ಯಾಹ್ನಕ್ಕೆ ಅಂತ ಹೇಳಿ ಸ್ವಲ್ಪ ಚಿಕನ್ ತೊಗೊಬಂದಿದ್ರು, ಅಂದರೆ ಒಂದು ಕೆ ಜಿ ಆಗೋಷ್ಟಷ್ಟೇ ಚಿಕನ್ ತೊಗೊಬಂದಿದ್ರು. ಮಧ್ಯಾಹ್ನಕ್ಕೆ ಫ್ರೈ ಮಾಡ್ಕೊಳ್ಳೋಣ ಅಂದರೆ ರಿಷಿ ಮತ್ತು ಭಾನು ಇವರೆಲ್ಲರೂ ಸ್ವಲ್ಪ ಬೋಟಿ ಗೊಜ್ಜು ತಿನ್ನೋದು ಕಡಿಮೆನೇನೆ, ಅವ್ನು ರಿಷಿ ಅಂತೂ ತಿನ್ನೋದೇ ಇಲ್ಲ. ಅದಕ್ಕೆ ಚಿಕನ್ ತೊಗೊಬಂದಿದ್ರು ಒಂದು ಕೆ ಜಿ, ಮಧ್ಯಾಹ್ನಕ್ಕೆ ಒಂದು ಟೈಮ್ ಫ್ರೈ ಮಾಡಿಕೊಡೋಣ ಅಂತ ಹೇಳಿ ಪ್ರೀತನ್ನೇ ಫ್ರೈ ಮಾಡ್ತಾಯಿದ್ದು. ನಾನು ಈ ಫ್ರೈಗೆ ಏನು ಹೆಸರು ಪ್ರೀತು ಅಂತಂದೆ.
ಪ್ರೀತು ಏನೋ ಒಂದು ಅಂತೂ ನಾನು ಅದಕ್ಕೆ ಮೊಸ್ ಪ್ರೀತು ಮೊಸರು ಚಿಕನ್ ಅಂತ ಹೆಸರಿಟ್ಟೆ ಇದಕ್ಕೆ. ಅಂದರೆ ಮೊಸರು ಹಾಕಿ ಮಾಡುತ್ತಲ್ಲ, ತುಂಬ ಸಿಂಪಲ್, ತುಂಬ ಚೆನ್ನಾಗಿ ಮಾಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಫ್ರೈ ಅಂತೂ ಎಲ್ಲರಿಗೂ ಇಷ್ಟ. ಗ್ರೇವಿನೂ ನಮ್ಗೆ ಎಷ್ಟು ಬೇಕಷ್ಟು ಗ್ರೇವಿನೂ ಮಾಡ್ಕೋಬೋದಲ್ಲ. ಅದಕ್ಕೆ ಒಂದು ಬಾಣಲಿಗೆ ಎಣ್ಣೆ, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೊಸರು ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮೊಸರು ಹಾಕಿ ಮಾಡ್ತೀವಲ್ಲ ಫ್ರೈ, ಟೇಸ್ಟೇ ಒಂಥರ ಡಿಫ್ರೆಂಟಾಗಿ ಬರುತ್ತೆ. ಅದಕ್ಕೆ ನಾನು ಪ್ರೀತುಗೆ ಹಾಗೆ ಹೇಳಿದೆ, ಈ ಫ್ರೈ ಹೆಸರು ಪ್ರೀತು ಚಿಕನ್ ಮೊಸರು ಚಿಕನ್ ಅಂತ ಹೇಳಿದೆ. ಪ್ರೀತು ಮೊಸರು ಚಿಕನ್ ಅಂತ ತುಂಬ ಚೆನ್ನಾಗೈತೆ ಪ್ರೀತು ಅಂತ ಹೇಳಿದೆ. ಪ್ರೀತುಗೆ ಏನೂ ಮಾತಾಡಿಲ್ಲ. ನಾನು ಹಾಗೆ ಹೇಳಿದೆ, ಈ ಚಿಕನ್ಗೆ ಇದ್ಮೇಲೆ ಯಾರು ಇಷ್ಟ ಆಯಿತು ಅಂತಂದರೆ ಕೇಳಿದ್ರೆ ನಾನು ಹೇಳಿದೆ ಪ್ರೀತು ಮೊಸರು ಚಿಕನ್ ಅಂತ ಹೇಳಿದೆ. ಸ್ವಲ್ಪ ಅರಿಶಿನ, ಖಾರದ ಪುಡಿ, ಒಂದು ಸ್ಪೂನು ಗರಂ ಮಸಾಲೆ, ಒಂದು ಸ್ಪೂನು ಚಿಕನ್ ಫ್ರೈ ಪೌಡ್ರು, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ. ಇವಾಗ ನಾನು ಚಿಕನ್ನ ಫಸ್ಟೇನೇ ಒಂದು ಐದು ನಿಮಿಷ ಬೇಯಿಸ್ಕೊಂಬಿಟ್ಟಿರ್ತೀನಿ. ಅಂದರೆ ಅದು ನೀರೆಲ್ಲ ಬಿಟ್ಕೊಂಡ್ರೆ ಬೇಗನೆ ಫ್ರೈ ಆಗುತ್ತಲ್ಲ, ಅದಕ್ಕೋಸ್ಕರ ಫಸ್ಟೇ ನಾನು ಬೇಯಿಸ್ಕೊಂಡಿದ್ದೆ, ಬೇಗನೆ ಆಗುತ್ತೆ ಅಂತೇಳಿ. ಇದು ಒಂದು ಐದು ನಿಮಿಷ ಬೇಯಿಸಿದ್ರೇ ಸಾಕು. ಉಪ್ಪು ಖಾರ ಇಳ್ಕೊಂಡ್ರೆ ಚಿಕನ್ ಫ್ರೈ ಅಂತೂ ರೆಡಿ ಆಗುತ್ತೆ. ತುಂಬ ಗ್ರೇವಿನೂ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಮೊಟ್ಟೆ ಬೇಯಿಸೋಣ ಅಂತ ಹೇಳಿ ಮೊಟ್ಟೆನೂ ಬೇಯೋದಕ್ಕಿಟ್ಟೆ. ಅಷ್ಟರಲ್ಲಿ ಚಿಕನ್ ಫ್ರೈಯು ಆಗುತ್ತೆ ಮತ್ತು ಅನ್ನನೂ ಆಗುತ್ತೆ. ಅವ್ನು ರಿಷಿ ದೋಸೆ ಬೇಕು ಅಂತ ಹೇಳ್ದ. ನಾನು ಬೇಡ ಇವಾಗ ಅನ್ನ ತಿನ್ನು, ಬೆಳಗ್ಗೆನೂ ದೋಸೆ ಇವಾಗೂ ದೋಸೆ ತಿಂದರೆ ಎದೆಗೂಡಲೇ ಒತ್ತುತ್ತಾ ಇರ್ತೈತೆ ಬೇಡ ಅಂತ ಹೇಳಿ. ಹಾಗೆ ಲಾಲಿಪಪ್ಪು ತಗೊಬಲ್ಲ ತೊಗೊಬಂದಿದ್ರು, ಅದನ್ನು ನೈಟ್ ಮಾಡ್ಕೊಳ್ಳೋಣ, ಇವಾಗೆಲ್ಲ ಮಿಕ್ಸ್ ಮಾಡಿಟ್ಟರೆ ಚೆನ್ನಾಗಿರುತ್ತೆ, ನೈಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಲಾಲಿಪಪ್ಪು ಎಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಟೆ. ಹಾಗೆ ಮೊಟ್ಟೆನೂ ಬೆಂದಿದ್ದಾಯಿತು. ಊಟಕ್ಕೆ ಚಿಕನ್ ಫ್ರೈ, ಮೊಟ್ಟೆ ಮತ್ತು ರೈಸು, ಸೌತೆಕಾಯಿ ಊಟಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.